ಸಿದ್ದರಾಮಯ್ಯ ಸಾಹೇಬರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದ ನಂತರ ಮೈಸೂರು ಜಿಲ್ಲೆಗೆ ಯಾರಾದ್ರೂ ಅತಿ ಹೆಚ್ಚು ಕೆಲಸವನ್ನು, ಅತಿ ಹೆಚ್ಚು ಅನುದಾನವನ್ನು ಕೊಟ್ಟು ಅತಿ ಹೆಚ್ಚು ಅಭಿವೃದ್ಧಿ ಮಾಡಿರುವಂಥವ್ರು ಯಾರು ಇದ್ದರೆ ಅದು ಏಕೈಕ ವ್ಯಕ್ತಿ ಅದು ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. 170 ಕೋಟಿ ರೂಪಾಯಿ ಕೊಟ್ಟು ಇವತ್ತು 1600 ವಿದ್ಯಾರ್ಥಿನಿಯರು ಇಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಆಗೋದಕ್ಕೆ ಹಾಸ್ಟ್ಲಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿ ಪ್ರಸ್ತಾಪ ಮಾಡಿದ ತಕ್ಷಣವೇ ದಸರಾ ಟೈಮಲ್ಲಿ ಹೋದ ದಸರಾದಲ್ಲಿ ಬಂದು ಇದನ್ನೆಲ್ಲವನ್ನು ವೀಕ್ಷಣೆ ಮಾಡಿ ಇದೆಲ್ಲವನ್ನು ಸರಿ ಮಾಡಬೇಕು, ವಿದ್ಯಾರ್ಥಿನಿಯರಿಗೆ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳಿ ಹೆಚ್ಚು ಕಡಿಮೆ 200 ಕೋಟಿ ರೂಪಾಯಿಗಳನ್ನ, 219 ಕೋಟಿ ರೂಪಾಯಿಗಳನ್ನ ಶಿಕ್ಷಣ ಕ್ಷೇತ್ರಕ್ಕೆ ಮೈಸೂರು ನಗರಕ್ಕೆ ಕೊಟ್ಟಿರುವಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾವು ತಿಳ್ಕೊಳ್ಬೇಕು. ನಮ್ಮ ಮೈಸೂರು ನಗರಕ್ಕೆ ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಿರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಸಿದ್ದರಾಮಯ್ಯ ಸಾಹೇಬರು. ಇವತ್ತೇನು ನಮ್ಮ ಹಾಸ್ಪಿಟ್ಲ್ಗಳೈತೆ ಆ ಭಾಗದಲ್ಲಿ, KRS ರೋಡಲ್ಲಿ ಇರುವಂಥದ್ದು ಎಲ್ಲ ಹಾಸ್ಪಿಟ್ಲ್ಗಳನ್ನು ಆ ಭಾಗದಲ್ಲೇ ಬಂದಿರುವಂಥದ್ದು, ಅದೆಲ್ಲವನ್ನು ಕೊಟ್ಟಿರುವಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅಲ್ಲಿ ಶಾಶ್ವತವಾಗಿ ಈ ಸೂರ್ಯ ಚಂದ್ರ ಇರೋವರೆಗ ಸಿದ್ದರಾಮಯ್ಯ ಸಾಹೇಬ್ರದ್ದು ಹೆಸರು ಅಮರವಾಗಿರಬೇಕು ಅಂತ ಅನ್ನೋದು ನನ್ನ ಆಸೆ. ಅದರಿಂದ ದಯವಿಟ್ಟು ತಾವೆಲ್ಲರೂ ಅದನ್ನು ದೊಡ್ಡ ಮನಸ್ಸು ಮಾಡಿ ಸಿದ್ದರಾಮಯ್ಯನವ್ರ ಹೆಸರಲ್ಲಿ ಅಲ್ಲಿ ಸಿದ್ದರಾಮಯ್ಯ ಹೆಲ್ತ್ ಹಬ್ ಅಂತನೋ ಇಲ್ಲ ಆ ರೋಡ್ಗೆ ಸಿದ್ದರಾಮಯ್ಯ ಸಾಹೇಬ್ರ ಹೆಸರನ್ನ ಇಡುವಂಥ ಕೆಲಸನ ಮಾಡಿಕೊಡ್ಬೇಕು. ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಗಮನ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತೀನಿ. ಅದು ಏನು ನರೇಂದ್ರ ಮೋದಿ ಅವರು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ತಾರೆ, ಅವರು ಬರೀ ಬಾಯಿ ಮಾತಲ್ಲಿ ಹೇಳುವಂಥದ್ದು. 2018ರಿಂದ 23ನೇ ಇಸ್ವಿವರೆಗ ಶಿಕ್ಷಣ ಕ್ಷೇತ್ರಕ್ಕೆ ಮೈಸೂರು ಜಿಲ್ಲೆಯಲ್ಲಿ ಒಂದೇ ಒಂದು ಬಿಡುಗಾಸ್ನುವೆ BJP ಸರ್ಕಾರ ಕೊಳ್ಳಿಲ್ಲ. ಸಿದ್ದರಾಮಯ್ಯನವರು ಈಗ 2023ನೇ ಇಸ್ವಿಲಿ ಸರ್ಕಾರದಲ್ಲಿ ಅವರು ಮುಖ್ಯಮಂತ್ರಿ ಆದ ತಕ್ಷಣವೇ ಮೈಸೂರು ನಗರಕ್ಕೆ 200 ಚಿಲ್ಲರೆ ಕೋಟಿ ರೂಪಾಯಿಗಳನ್ನ ಶಿಕ್ಷಣ ಕೊಟ್ಟಿದ್ದಾರೆ. ನೀವು ಯೋಚನೆ ಮಾಡ್ಬೋದು ಸಿದ್ದರಾಮಯ್ಯ ಸಾಹೇಬರು ಏನೇನು ಮಾಡಿದ್ದಾರೆ ಅಂತ. ಮೊದಲು ವ್ಯವಸಾಯಕ್ಕೆ ಮೊದಲನೇ ಆದ್ಯತೆಯನ್ನು ಕೊಟ್ಟು ವರ್ಣ ಚಾನೆಲ್ನ ತಂದಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಇವತ್ತು ಆ ವರ್ಣ ಚಾನೆಲಿಂದ ಲಕ್ಷಾಂತರ ಜನ ವ್ಯವಸಾಯವನ್ನು ಮಾಡಿ ಜೀವನವನ್ನು ಸಾಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಾದ ನಂತರ ಮೈಸೂರು, ಚಾಮರಾಜನಗರ, ಮಂಡ್ಯ ಇವು ಮೂರು ಜಿಲ್ಲೆಯವ್ರಿಗೂ ತುಂಬ ಅನುಕೂಲ ಆಗಬೇಕು ಅಂತೇಳಿ ಮೈಸೂರು ನಗರಕ್ಕೆ ಹೆಚ್ಚು ಕಡಿಮೆ 11 ಥರದ ಹಾಸ್ಪಿಟ್ಲ್ಗಳನ್ನ ಇವತ್ತು ನಮಗೆ ಕೊಟ್ಟಿರುವಂಥದ್ದು. ಜಯದೇವ ಹಾಸ್ಪಿಟ್ಲ್ ಇರ್ಬೋದು, Kidwai centre ಇರ್ಬೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೋದು, ಡಿಸ್ಟಿಕ್ ಹಾಸ್ಪಿಟ್ಲ್ಗಳಿರ್ಬೋದು, ಈ ಟ್ರಾಮಾ ಸೆಂಟರ್ ಇರ್ಬೋದು, ಈ ಥರದ್ದು 11 ಹಾಸ್ಪಿಟ್ಲ್ಗಳನ್ನ ಮೈಸೂರು ನಗರಕ್ಕೆ ಹೆಚ್ಚು ಕಡಿಮೆ 1700 ಕೋಟಿ ರೂಪಾಯಿಗಳನ್ನ ಕೊಟ್ಟು ಆರೋಗ್ಯಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟಂಥವ್ರು ಏಕೈಕ ವ್ಯಕ್ತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಏನು ಮಹಾರಾಣಿ ಕಾಲೇಜಿನ ವಿದ್ಯಾರ್ಥಿ ನಿಲಯವನ್ನ ಶಂಕುಸ್ಥಾಪನೆ ಮಾಡಕ್ಕೆ ಬಂದಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅದಕ್ಕೆ ಮುಂಚೆ ಮಹಾರಾಣಿ ಕಾಲೇಜಿಗೆ 2013ರಿಂದ 2018ನೇ ಇಸ್ವಿ ಒಳಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಆ ಸಮಯದಲ್ಲಿ ಏನು ವಾಣಿಜ್ಯ ವಿಭಾಗದ ಹೊಸ ಕಾಲೇಜಿನ ಶಂಕುಸ್ಥಾಪನೆ ಮಾಡಿ ಅಲ್ಲಿ ವಿದ್ಯಾರ್ಥಿನಿಯ ನಿಲಯವನ್ನು 600 ಜನಕ್ಕೆ ಅಕಾಮಿಡೇಟ್ ಮಾಡಿಕೊಟ್ಟಿದ್ದಂಥದ್ದು ನಾವೆಲ್ಲರೂ ಇವತ್ತು ನೆನೆಸ್ಕೊಳ್ಬೇಕು. ಮತ್ತು ವಿಜ್ಞಾನ ವಿಭಾಗಕ್ಕೂ ಕ್ಲಾಸ್ ರೂಮ್ಗಳನ್ನ ಎನ್ಹ್ಯಾನ್ಸ್ ಮಾಡಿರುವಂಥದ್ದನ್ನು ನಾವು ನೆನೆಸ್ಕೊಳ್ಬೇಕು. ಇವೆಲ್ಲದರ ಮಧ್ಯೆ 2018ನೇ ಇಸ್ವಿಯಿಂದ 2023ನೇ ಇಸ್ವಿವರೆಗ ಒಂದೇ ಒಂದು ಕಾರ್ಯಕ್ರಮ ಹಿಂದೆ ಇದ್ದಂಥ ಸರ್ಕಾರ ನಮ್ಮ ಮೈಸೂರು ನಗರಕ್ಕೆ, ಮೈಸೂರು ಜಿಲ್ಲೆಗೆ ಯಾವುದೇ ಥರವಾದಂಥ ಕಾರ್ಯಕ್ರಮವನ್ನು ಕೊಟ್ಟಿರಲಿಲ್ಲ. ಮತ್ತು ಈ ಮಹಾರಾಣಿ ಕಲಾ ವಿಭಾಗದ ಕಾಲೇಜು ಅದು ಬಿದ್ದೋಗಿ ಹೆಚ್ಚು ಕಡಿಮೆ 2021ನೇ ಇಸ್ವಿಲಿ ಅದು ಬಿದ್ದೋಗಿದ್ದಂಥ ಸಂದರ್ಭ. ಆಗ್ಲಿಂದ 2023ನೇ ಇಸ್ವಿವರೆಗೆ ಅವರು ಅಧಿಕಾರದಲ್ಲಿದ್ದಾಗ ಅದನ್ನು ರಿಪೇರಿ ಮಾಡೋಕ್ಕೂ ಸಹ ಅವರು ಹೋಗಲಿಲ್ಲ. ಇದೆಲ್ಲವನ್ನು ಮನಗಂಡು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಈ ಭಾಗದ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು ಮತ್ತು ಈ ಭಾಗದ MLCಗಳಾದಂಥ ಮರ್ತಿಬ್ಬೇಗೌಡರು ಮತ್ತು ಮಧು ಮಾದೇಗೌಡರು, ನಮ್ಮ ಏನು ಶಿಕ್ಷಣ ಸಚಿವರಾದಂಥ ಸುಧಾಕರ್ ಸಾಹೇಬ್ರ ಹತ್ರ ಹೋಗಿ ಇದನ್ನು ಹೇಳಿದ ನಂತರ ನೋಡಿದ ತಕ್ಷಣವೇ ಹಾಸ್ಟ್ಲಿಗೆ ಕರ್ಕೊಂಡು ಹೋದ್ವಿ ಸಿದ್ದರಾಮಯ್ಯ ಸಾಹೇಬ್ರನ್ನ. ಹಾಸ್ಟ್ಲನ್ನ ನೋಡಿದ್ರು. ಎಷ್ಟು ಜನ ವಿದ್ಯಾರ್ಥಿನಿಯರಿದ್ರೆ ಇಲ್ಲಿ ಅಂತ ಕೇಳಿದ್ರು. 350 ಜನ ವಿದ್ಯಾರ್ಥಿನಿಯರು ಈಗ ಇಲ್ಲಿ ಅಕಾಮಿಡೇಟ್ ಮಾಡೋಕ್ಕೆ ಅವಕಾಶ ಐತೆ ಅಣ್ಣ ಅಂತ ಅಂದ್ವಿ. ಎಷ್ಟು ಜನ ವಿದ್ಯಾರ್ಥಿನಿಯರು ಈ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ ಅಂತ ಕೇಳಿದ್ರು. ಕಲಾ ವಿಭಾಗದಲ್ಲಿ 4 ಚಿಲ್ಲರೆ 4200 ಜನ ಹೆಣ್ಮಕ್ಳು, ವಿಜ್ಞಾನ ವಿಭಾಗದಲ್ಲಿ ಹೆಚ್ಚು ಕಡಿಮೆ 3000 ಚಿಲ್ಲರೆ ವಿದ್ಯಾರ್ಥಿನಿಯರು ಓದ್ತಾ ಇದ್ದಾರೆ ಅಣ್ಣ. ಇಲ್ಲಿ ಉಳ್ಕೊಳ್ಳೋಕ್ಕೆ ಕಲಾ ಮತ್ತು ವಿಜ್ಞಾನ ಎರಡು ವಿಭಾಗದಿಂದ ಬರೀ 350 ಜನ ಇಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇರೋದು. ಗ್ರಾಮೀಣ ಪ್ರದೇಶದಿಂದ ಬರುವಂಥ ಹೆಣ್ಮಕ್ಳುಗಳಿಗೆ ತುಂಬ ತೊಂದರೆ ಆಗುತ್ತೆ ಅಣ್ಣ, ಇಲ್ಲಿ ಉಳ್ಕೊಳ್ಳೋಕ್ಕಾಗದೆ ಸುಮಾರು ಜನ ಎಜುಕೇಷನ್ನ ಡಿಸ್ಕಂಟಿನ್ಯೂ ಮಾಡಿ ಅವ್ರ ಅಪ್ಪ ಅಮ್ಮಂದಿರ ಕೈಲಿ ಇಲ್ಲಿ ದುಡ್ಡು ಕೊಟ್ಟು PGಲ್ಲೋ ಇಲ್ಲ ಬೇರೆ ಹಾಸ್ಟ್ಲುಗಳಲ್ಲೋ ದುಡ್ಡು ಕೊಟ್ಟು ಓದಿಸುವಂಥ ಶಕ್ತಿ ಮತ್ತು ಚೈತನ್ಯ ಇಲ್ಲದೆ ಇರೋದ್ರಿಂದ ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಅಂದ ತಕ್ಷಣವೇ ಇದ್ರ ಜೊತೆಗೆ ಏನು ವಾಣಿಜ್ಯ ವಿಭಾಗದಲ್ಲಿ ಇವತ್ತೇನು 600 ಜನ ವಿದ್ಯಾರ್ಥಿನಿಯರು ಉಳ್ಕೊಳ್ಳೋದಕ್ಕೆ ಅವಕಾಶ ಇರೋದು, ವಾಣಿಜ್ಯ ವಿಭಾಗದಲ್ಲಿ ಒಂದರಲ್ಲೇನೆ 4800 ವಿದ್ಯಾರ್ಥಿನಿಯರು ಓದ್ತಾ ಇರುವಂಥದ್ದು. ಹಾಗಾಗಿ ಅಲ್ಲಿ ಬರೀ 600 ಜನಕ್ಕೆ ಅವಕಾಶ ಐತೆ, ಅಲ್ಲಿಗೆ ಇನ್ನೂ ಒಂದು 600ರಿಂದ 700 ಜನಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಇನ್ನೂ ಒಂದೆರಡು ಫ್ಲೋರ್ನ ಎಕ್ಸ್ಟ್ರಾ ಕಟ್ಟಿಸ್ಕೊಡ್ಬೇಕು ಅಂತ ಅಂದ ತಕ್ಷಣನೇ ಸಿದ್ದರಾಮಯ್ಯ ಸಾಹೇಬರು ಅಲ್ಲಿಗೆ 49 ಕೋಟಿ ರೂಪಾಯಿಗಳನ್ನ ಅವರು ಬಿಡುಗಡೆ ಮಾಡಿ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ಕೊಡುವಂಥ ಕೆಲಸವನ್ನ ಮಾಡ್ತಾ ಇರೋದು ಇಡೀ ದೇಶದಲ್ಲಿ ಯಾರಾದರೂ ಒಬ್ಬರಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ ನಮಗೆ. ಈ ದೇಶದ ಪ್ರಧಾನಮಂತ್ರಿ ಹಾಗಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಂತರ ಮೈಸೂರು ನಗರಕ್ಕೆ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯವನ್ನು ತಂದಿರೋರು, ಅತಿ ಹೆಚ್ಚು ಅಭಿವೃದ್ಧಿ ಮಾಡಿರುವಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ನಾನು ಈ ವೇದಿಕೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು DC ಸಾಹೇಬರಿಗೆ ನಾನು ಕೋರ್ಕೊಂತೀನಿ. ಅವತ್ತು ಏನು ಅಭಿವೃದ್ಧಿ ಕಾರ್ಯವನ್ನು ಮಾಡಿದ್ರು ಅವರಿಗೆ ಅವ್ರ ಹೆಸರುಗಳಲ್ಲಿ ಸರ್ಕಲ್ಗಳು, ರೋಡ್ಗಳು ಎಲ್ಲವೂ ಇದೆ. ಅದೇ ರೀತಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದ್ರ ಜೊತೆಗೆ ಇವತ್ತೇನು ಮಹಾರಾಣೀಸ್ ಕಾಲೇಜಲ್ಲಿ 350 ಜನ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ವ್ಯವಸ್ಥೆ, ಈಗ ಹಾಸ್ಟೆಲನ್ನು ಕೆಡಬಿಟ್ಟು ಹಾಸ್ಟೆಲ್ ಕಟ್ಟಬೇಕಾಗಿರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಇಲ್ಲೇ ಇದ್ದಾರೆ, ಅವ್ರನ್ನ ನಾನು ಕೋರ್ಕೊಂತೀನಿ. ಅವ್ರಿಗೆ ಆಲ್ಟರ್ನೇಟಿವ್ ಆಗಿ ಆ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಏನು ದೀನ್ ದಯಾಳು ಹಾಸ್ಟ್ಲು ಈಗಾಗಲೇ ರೆಡಿಯಾಗಿದೆ, ಅದು ಉದ್ಘಾಟನೆ ಸಂದರ್ಭ ಬಂದೈತೆ, ಅದರಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ಮಹಾದೇವಪ್ಪ ಸಾಹೇಬರಲ್ಲಿ ನಾನು ಅತಿ ವಿನಯಪೂರ್ವಕವಾಗಿ ವಿನಂತಿ ಮಾಡ್ಕೊಂತೀನಿ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅನ್ನೋದು ನನ್ನ ಕೋರಿಕೆ. ಮತ್ತು ಮೈಸೂರಿನ ಎಲ್ಲ ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ವಿದ್ಯಾಭ್ಯಾಸವನ್ನು ಸಿದ್ದರಾಮಯ್ಯನವರ ಏನು ಅವರ ಆಶೀರ್ವಾದ ಮತ್ತು ಅವ್ರು ಏನು ಅವರ ದೂರಾಲೋಚನೆ ಐತೆ, ಆ ದೂರದೃಷ್ಟಿಯಿಂದ ಎಲ್ಲ ಹೆಣ್ಮಕ್ಳುಗಳನ್ನು ಈ ದೇಶದಲ್ಲಿ ವಿದ್ಯಾವಂತರಾಗಬೇಕು, ವಿದ್ಯಾರ್ಥಿನಿಯರಿಗೆ ತೊಂದರೆ ಆಗಬಾರ್ದು. ಈ ದೇಶವನ್ನ ಮುಂದೆ ಆಳುವಂಥವ್ರು ಏನು ಮಹಾರಾಣಿ ಕಾಲೇಜಲ್ಲಿ ಓದ್ತಾ ಇರುವಂಥ ಎಲ್ಲ ಮಹಾರಾಣಿಯರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ.